ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋ ನೀವು ಸ್ಕ್ರೀನ್ ಅಲ್ಲಿ ನೋಡ್ದಂಗೆ ಒಂದು ಜೋಕರ್ ಬಗ್ಗೆ ಮಾತಾಡ್ತಾ ಇದ್ದೀರಿ. ಈ ಜೋಕರ್ ವಯಸ್ಸು ಇಪ್ಪತ್ತೊಂದು ವರ್ಷ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ, ಇವ್ರ ನಿಜವಾದ ಹೆಸರು Rakshak Bullet ಅಂತ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ, ಒಂದು ಗಾದೆ ಅಥವಾ ಒಂದ್ ಮಾತು ಕೇಳಿರ್ತೀರಾ, ಅವ್ರ ಕಾಲ್ ಮೇಲೆ ಅವರೇ ಕಲ್ಲಾಕೋಣದೇನು ಅಥವಾ ಅವ್ರ ಸಮಾಧಿ ಅವರೇ ತೋಡ್ಕೊಂತಾರಲ್ಲ, ಅದೇ ತರ ಇವ್ರ ಡೌನ್ ಫಾಲ್ ಇವರೇ ತೋಡ್ಕೊಂಡಿದ್ದಾರೆ. ಸೊ ಇವ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಅಭಿಪ್ರಾಯ ಅಭಿಪ್ರಾಯ ಇತ್ತು ನಮಗ್ ಮುಂಚೆ ಎಲ್ಲ. ಬಟ್ ಬರ್ತಾ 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 ಹೇಗಾಗ್ಬಿಡ್ತು ಅಂದ್ರೆ ಮರ್ಯಾದೆ ಕೊಡ್ದಿದ್ದಂಗೆ ಆಗ್ಬಿಟ್ರು ಇವ್ರಂತೂ. ಮೊನ್ನೆನೂ ಅಷ್ಟೇ ಸ್ಪೆಷಲ್ ಎಂಟ್ರಿ ಮಾಡಿದ್ದಾರೆ ಈ ಕಾಸ್ಟ್ಯೂಮ್ ಹಾಕೊಂಡು ಬಂದವರು. ಹೇಗೆ ಯಾವ ತರ ಮಾತಾಡ್ಬೇಕು ಹೇಳಿ? ತನಿಷಾ ಅವರು ಇವ್ರಿಗಿಂತ ಎಷ್ಟು ಒಳ್ಳೆ ಎಷ್ಟು ದೊಡ್ಡವರು. ಇವನ್ ಬರ್ತಾನೆ, ಇವ್ರು ಬಂದ್ಬಿಟ್ಟು ಹೇಳ್ತಾರೆ, ಏ ತನಿಷಾ ನೀನ್ ಹಂಗ್ ಮಾಡೆ, ಏ ಕಾರ್ತಿಕ್ ನೀನ್ ಹಿಂಗ್ ಮಾಡೋ, ಏ ನೀನ್ ಹಿಂಗ್ ಮಾಡೋ, ಏ ನೀನ್ ಹಂಗ್ ಮಾಡೋ, ಏ ಅದು ಏನಂತಾರೆ ಇದು ಸ್ಟೇಟ್ಮೆಂಟ್ಸ್ ಕೊಡ್ಬೇಕಾದ್ರೆ ಎಷ್ಟು ಚೀಪಾಗಿ ಕಾಣುತ್ತೆ ಅದು ಅಂದ್ರೆ, ವಯಸ್ಸು ಇನ್ನ ಇಪ್ಪತ್ತೊಂದು ವರ್ಷ, ಅವರೆಲ್ಲ ಮೂವತ್ತು ಮೂವತ್ತೈದು ವರ್ಷ ಇದಾರೆ. ಎಷ್ಟು ಚೀಪಾಗಿ ಕಾಣುತ್ತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೀಪಾಗಿ ಕಾಣುತ್ತೆ. ಅದ್ರ ಜೊತೆ ಇನ್ನೊಂದು ಮಾಡ್ತಾರೆ ಇವರು, ಡ್ರೋನ್ ಪ್ರತಾಪ್ ಅವ್ರು ಮಲ್ಗಿದಾಗ ಹೋಗಿ ಹೇಳ್ತಾರೆ, ಏಯ್ ನನ್ ಬೆಡ್ಶೀಟ್ ಎಲ್ಲೋ ಎತ್ಕೊಂಬಾರೋ, ಇಲ್ಲಾಂದ್ರೆ ನಾನ್ ಮಲ್ಗೋದೇ ಇಲ್ಲ, ನಿನ್ನನ್ನು ಮಲ್ಗಕ್ ಬಿಡಲ್ಲ. ಮಲ್ಗಿರೋನ್ನ ಎಬ್ಬರ್ಸ್ಬಿಟ್ಟು ಬೆಡ್ಶೀಟ್ ಕೇಳ್ತಾರೆ. ಅವನ್ಗೆ ಬೆಡ್ಶೀಟಿಗೆ ಸಂಬಂಧನೇ ಇಲ್ಲ ಡ್ರೋನ್ ಪ್ರತಾಪ್ ಹೋಗ್ಬಿಟ್ಟು ಅವನ್ನ ನಾನ್ ಮಲ್ಗಕ್ ಬಿಡಲ್ಲ ಅಂತ ಆಚೆ ಹೇಳ್ಬಿಟ್ಟು ಒಳಗಡೆ ಹೋಗ್ತಾರೆ. ಇವೆಲ್ಲಾನು ನಾವು ನೋಡ್ತಾ ಇದ್ರಿ. ನೋಡ್ಬೇಕಾದ್ರೆ ಇವತ್ತು ಸುದೀಪ್ ಸರ್ ಈ ಟಾಪಿಕ್ ಅನ್ನು ಮುಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡ್ಬೇಕಾಗತ್ತೆ. ಪ್ಲಸ್ ಇವ್ರದ್ದು ಆಚೆ ಕಡೆ ಕಾಂಟ್ರವರ್ಸಿ ಅಂತೂ ತುಂಬಾ ಅಂದ್ರೆ ತುಂಬಾ ಇದೆ. ಆಚೆ ಕಡೆನೆ ಸುದೀಪ್ ಸರ್ ಬಗ್ಗೆ ಮಾತಾಡಿರೋದು. ಸುಮ್ನೆ ಮಾತಾಡೋದೇನೆ ಕೇಳಿ, ನಾವು ಡ್ರೋನ್ ಪ್ರತಾಪನ್ ಅನ್ಕೊಂತೀರಿ, ಅವ್ನ ಕೈಯಲ್ಲಿ ಮೈಕ್ ಕೊಟ್ರೆ ಅವನು ಆ ಬಿಸಿಯಲ್ಲಿ ಏನೇನೋ ಮಾತಾಡ್ಬಿಡ್ತಾನೆ ಅಂತ. ಹಾಗಾದ್ರೆ ಇವ್ರೇನ್ ಕಡಿಮೆನಾ Rakshak Bullet ಅವರು? ಇವ್ರ ಕೈಯಲ್ಲಿ ಮೈಕ್ ಅಲ್ಲ, ಇವ್ರ ಕೈಲಿ ಇವ್ರ ಮುಂದೆ ಕ್ಯಾಮ್ರಾ ಇಟ್ಬಿಟ್ರೆ ಇವ್ರು ಏನ್ ಮಾತಾಡ್ತಿದಾರೆ ಅಂತ ಇವ್ರ ತಲೆಯಿಂದ ಬರುತ್ತೋ ಇವ್ರ ಮನ್ಸಿಂದ ಬರುತ್ತೋ ಎಲ್ಲಿಂದ ಬರುತ್ತೋ ನಮ್ಗಂತೂ ಗೊತ್ತಿಲ್ಲ. ಆ ತರ ಮಾತಾಡ್ತಾರೆ, ಆ ತರ ಡೈಲಾಗ್ ಹೊಡಿತಾರೆ. ಆ ಡೈಲಾಗ್ ಹೆಂಗ್ ಹೊಡಿತಾರೆ ಅಂದ್ರೆ <laughs> ನಾನ್ ತೋರಿಸ್ಬಿಡ್ತೀನಿ ಆಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ. ಸೊ ಇದೆಲ್ಲ ಆಗುತ್ತೆ. ಸೊ ಯಾರೋ ಸುದೀಪ್ ಸರ್ ಪ್ರತಾಪ್ ಹತ್ರ ಕೇಳ್ತಾರೆ, Rakshak ಅವ್ರದ್ದು ಏನಾಯ್ತು ಅಂತ. ಅವಾಗ ಸೊ ಪ್ರತಾಪ್ ಅವ್ರು ಹೇಳ್ತಾರೆ, ಹಿಂಗ್ ಹಿಂಗಾಯ್ತು, ಅದೇನೋ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂದ್ರು ಸರ್ ಅಂತ. ಅವಾಗ ಬ- ಸುದೀಪ್ ಸರ್ ಹೇಳ್ತಾರೆ, ಹ್ಮ್ ಹಿಂಗೆ ತಲೆ ಮೇಲೆ ಇಟ್ಕೊಂಡು ಹೇಳ್ತಾರೆ, ಕಂಟೆಸ್ಟೆಂಟ್ ಹೆಸರು Rakshak ಅಲ್ವಾ, ಅವನ್ ಏನು ಸುಮಾರು ಹನ್ನೆರಡು ವರ್ಷನಾ ಅಂತ ಹೇಳ್ಬಿಟ್ಟು ಇವಾಗ ಮೇನ್ ಪಾಯಿಂಟ್ ಬರ್ತಾರೆ. ಅವರ ಅವರಪ್ಪ ಬುಲೆಟ್ ಪ್ರಕಾಶ್ ಅವರು ತುಂಬಾ ಅಂದ್ರೆ ತುಂಬಾ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಕನ್ನಡ ಫಿಲಂ ಇಂಡಸ್ಟ್ರಿಗೆ. ಸೊ ಅದನ್ನ ಅವ್ ನಾವು ಕೊಡ್ತಾ ಇರೋ ಪ್ರೀತಿ ಅಂದ್ರೆ ನಾವು ಜನ ಕೊಡ್ತಾ ಇರೋ ಪ್ರೀತಿನ ದುರ್ಬಳಕೆ ಮಾಡ್ಕೊಂಬೇಡಿ ಅಂತ. ಆಕ್ಚುಲಿ ಅದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಯಾಕಂದ್ರೆ ಇವರು Rakshak Bullet ಯಾರು ಅಂತ ನಮಗ್ ಗೊತ್ತೇ ಇಲ್ಲ. ಅವ್ರು ಬಂದಿರೋದು ಅವ್ರ ತಂದೆ ಅವರ ಶ್ಯಾಡೋ ಇಂದ. ಸೊ ಅವ್ರ ತಂದೆ ಅವ್ರ ಕಡೆಯಿಂದ ಇವರು ಇಂಡಸ್ಟ್ರಿಗೆ ಎಂಟ್ರಿ ಆಗಿರೋದು, ಪ್ಲಸ್ ಜನಕ್ಕೆ ಪರಿಚಯ ಆಗಿರೋದು. ಸೊ ಪರಿಚಯ ಆದವರು ಹೇಗಿರ್ಬೇಕು ಹೇಳಿ?
ಯಾವ ತರ ಇರಬೇಕು? ಇವಾಗ ಇವರು ಡ್ರೋನ್ ಪ್ರತಾಪೇ ತಗೊಳ್ಳಿ, ಡ್ರೋನ್ ಪ್ರತಾಪ್ ಅವ್ರಿಗೆ ಇಪ್ಪತ್ತಾರು ವರ್ಷ, ಇವ್ರಿಗೆ ಇಪ್ಪತ್ತೊಂದು ವರ್ಷ. ಬಂದ್ರು ವಾರದ ಮಧ್ಯೆನೇ ಏಯ್ ಗೂಬೆ ಗೂಬೆ ಅಂತೀನಿ, ನಾವು ಮೂರ್ ಸತಿ ಅಂತೀನಿ ಗೂಬೆ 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 ಅಂದ್ರು. ಏನಾಯ್ತು? ಗೂಬೆ ಅಂದವನೇ ಮನೆಯಿಂದ ಆಚೆ ಬಂದ ಅಷ್ಟೇ. ಕರ್ಮ, ಇನ್ಸ್ಟೆಂಟ್ ಕರ್ಮ ಬಂತು ಅವ್ರಿಗೆ. ಅದಾದ್ಮೇಲೆ ಮೊನ್ನೆ ಬಂದ್ಬಿಟ್ಟು ಬೇಕು ಅಂತಾನೆ ಜಗಳ ಮಾಡ್ಕೊ ಮಾಡಿರೋದು. ಅದನ್ನು ಈಶಾನಿ ಮತ್ತೆ ಈ Rakshak ಬುಲೆಟ್ ಆಚೆ ಮಾತಾಡ್ಕೊಂಡ್ಬಂದು ಬೇಕು ಅಂತ ಅವನನ್ನ ಕೆಟ್ಟದಾಗಿ ತೋರಿಸ್ಬೇಕು ಜನದ ಹತ್ರ, ಅವನ ಹತ್ರ ಏನಾದ್ರು ಕಾಂಟ್ರವರ್ಸಿ ಮಾಡ್ಬೇಕು ಅಂತಾನೆ ಅವ್ರು ಬಂದಿರೋದು. ಅಥವಾ ನಾವು ಫೇಮಸ್ ಆಗ್ತೀರಿ ಪ್ರತಾಪ್ ಹತ್ರ ಕಾಂಟ್ರವರ್ಸಿ ಮಾಡಿದ್ರೆ ಬನ್ನಿ ಕಾಂಟ್ರವರ್ಸಿ ಮಾಡೋಣ ಅಂತ ಅದಕ್ಕೆ ಬಂದ್ರೆ ನನಗೆ ಗೊತ್ತಿಲ್ಲ. ಒಟ್ನಾಗಿ ಬೇಕು ಅಂತಾನೆ ಅವನ ಕೆಳಗಡೆ ತುಳಿಯೋಣ ಅಂತ ಬಂದ್ರು. ಲಾಸ್ಟಲ್ಲಿ ಏನಾಯ್ತು ಹೇಳಿ? ಜನದ ಮುಂದೆ ಯಾರು ಬಕ್ರ ಆದ್ರೆ ಹೇಳಿ? ಅವ್ರು ಹಾಕೊಂಡಿರೋ ಜೋಕರ್ ಫೇಸು, ಅವ್ರು ಹಾಕೊಂಡಿರೋ ಜೋಕರ್ ಸರಿಯಾಗಿ ಕೊಟ್ಟು ಕಳ್ಸಿದೀರಾ ಬಿಗ್ ಬಾಸ್ ನೀವು ಅವ್ರಿಗೆ. ಅವ್ರು ಹಾಕೊಂಡಿರೋ ಜೋಕರ್ ತರಾನೇ ಆದ್ರು ಲಾಸ್ಟಲ್ಲಿ ಇದೆಲ್ಲ ನೋಡಿದಾದ್ಮೇಲೆ. ಅದಾದ್ಮೇಲೆ ಮೊನ್ನೆ ತಾನೇ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಆ ಇಂಟರ್ವ್ಯೂ ಅಲ್ಲಿ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಗೊತ್ತಾ? ಬಿಗ್ ಬಾಸ್ ಅಲ್ಲಿ ಸುದೀಪ್ ಅಣ್ಣ ಬಂದಿದ ತಕ್ಷಣ ಅವ್ರೇನ್ ದೇವ್ರ ತರನಾ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೂ ಮಾರನೇ ದಿವಸ ನೋಡಿದ್ರೆ ನಾನು ಹಿಂಗೆ ಹೇಳ್ಬಾರ್ದಾಗಿತ್ತು ಸುದೀಪ್ ಅಣ್ಣ, ನಾನು ಸಾರಿ, ನನ್ನ ಕಡೆಯಿಂದ ಏನಾದ್ರು ಆಗಿತ್ತು ಅಂತಾರೆ. ಏನು ಗುರು ಬೇಕಿವೆಲ್ಲ? ಇನ್ನೊಂದು ಯಾವ್ದೋ ಸ್ಟೇಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ದೆ, ನಾನು ಯಾವ್ದೋ ಬೇರೆ ಟೆನ್ಷನ್ ಅಲ್ಲಿ ಇದ್ದೆ, ಬಿಗ್ ಬಾಸ್ ಇಂದ ಕಾಲ್ ಬಂತು, ಕಾಲ್ ಬಂದಿದ ತಕ್ಷಣ ನನ್ನ ಪೇಮೆಂಟು ಅದೇನೋ ಹೇಳಿದ್ರು, ನಾನು ಸರಿಯಾಗಿ ಕೇಳಿಸ್ಕೊಂಡಲ್ಲ, ಹ್ಞೂ ಸರಿ ಅಂತ ಹೇಳ್ಬಿಟ್ಟೆ. ಆ ಪೇಮೆಂಟ್ ನನ್ಗೆ ಏನ್ ದುಃಖ ಸಾಲಲ್ಲ, ಒಂದ್ ಇಟ್ಟಿಗೆ ತಗೊಳಕ್ಕಾಗಲ್ಲ ಬೆಂಗಳೂರಲ್ಲಿ ಅಂತ ಹೇಳ್ತೀರಾ. ಇನ್ ಎಷ್ಟ್ರಿ ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ? Rakshak ಬುಲೆಟ್ ಅಂದ್ರೆ ಯಾರ್ರೀ? ಆಸ್ಕರ್ ಹೋಗಿ ಬಂದಿದ್ರೇನ್ರಿ ನೀವು? ಆಸ್ಕರ್ ಅಲ್ಲಿ ಏನಾರು ಅವಾರ್ಡ್ ತಗೊಂಬಂದಿದ್ರಾ? ಅಥವಾ ಒಂದ್ ನೂರ್ ಫಿಲಮ್ ಮಾಡಿದೀರಾ ನೀವು? ಅಥವಾ ಏನ್ ಮಾಡಿದೀರಾ? ಒಳ್ಳೆ ಡೈರೆಕ್ಷನ್ ಮಾಡಿದೀರಾ? ಏನ್ ಮಾಡಿದೀರಾ? ನಿಮ್ಮನ್ನ ಎಲ್ಲಿ ನೋಡಿದಿರಿ ನಾವು? ಗುರು ಶಿಷ್ಯರು ಒಂದ್ ಫಿಲಮ್ ಅಲ್ಲಿ ನೋಡಿದಿರಿ. ಆಗ ನೀವ್ ಏನು ನಿಮ್ಮ ನಿಜವಾದ ಬಣ್ಣ ಏನು ಅಂತ ನಮಗ್ ಗೊತ್ತಿರ್ಲಿಲ್ಲ. ನಾವು ಸಿಂಪತಿ, ನಾವೇ ತುಂಬಾ ಅಂದ್ರೆ ತುಂಬಾ ಸಿಂಪತಿ ತೋರ್ಸಿದ್ರಿ. ನಾನು ನೋಡ್ಬಿಟ್ಟು ನಂಗೂ ಎಲ್ಲೋ ಒಂದ್ ಕಡೆ ಬೇಜಾರಾಯ್ತು, ಇವನಿಗೆ ಏನೋ ಮಾತು ಕೊಟ್ಟಿಲ್ಲ, ಇವನಿಗೆ ಏನೋ ಮಾತು ಬರ್ದಿದ್ದ ಒಂದು ಪಾತ್ರ ಕೊಟ್ಬಿಟ್ಟಿದ್ದಾರೆ, ಇವನಿಗೆ ಟೈಮು ಅಷ್ಟೇ, ಟೈಮ್ ಫ್ರೇಮ್ ಇಡೀ ಮೂವಿಯಲ್ಲಿ ಕಡಿಮೆ ಕೊಟ್ಬಿಟ್ಟಿದ್ದಾರೆ, ಮೋಸ ಮಾಡಿದ್ದಾರೆ ಇವನಿಗೆ ಅಂತ ಅಂದ್ಕೊಂಡೆ. ಬಟ್ ಇವೆಲ್ಲ ನೋಡ್ತಾ ಇದ್ರೆ ಅವ್ರು ಮಾಡಿರೋದು ಸರಿನೇ. ತುಂಬಾ ಹಾರಾಡ್ತಿದ್ದೀರಾ Rakshak ಅವರೇ. ಹಾರಾಡ್ಬೇಕಾದ್ರೆ ಎಲ್ಲೆಲ್ಲಿ ಏನೇನ್ ಕಟ್ ಮಾಡ್ಬೇಕೋ ಜನ ಚೆನ್ನಾಗ್ ಕಟ್ ಮಾಡಿದಾರೆ ನಿಮ್ಗೆ. ಇವಾಗ ಎಲ್ಲ ಆಡ್ಬೇಕೋ ನೀವು ಕರೆಕ್ಟಾಗಿ ಆ ಬೌಂಡ್ರಿಯಲ್ಲೇ ಆರೋ ತರ ಮಾಡಿದಾರೆ ನಿಮ್ಮನ್ನ. ಆ ತರ ಯಾಕ್ರಿ ಮಾಡ್ಕೊಂತೀರಾ ನೀವೆಲ್ಲಾನು ಆ ಸ್ಟೇಟ್ಮೆಂಟ್ಸ್ ಕೊಟ್ಟು? ನಾನು ತೋರಿಸ್ತೀನಿ ನೋಡಿ ಆ ಸ್ಟೇಟ್ಮೆಂಟ್ ಏನ್ ಹೇಳಿದ್ದಾರೆ ಅಂತ. ಅದು ರೆಕಾರ್ಡು ಆಗಿದೆ ಇಲ್ಲಿ ಈ ವಿಡಿಯೋದಲ್ಲಿದೆ. ಸೊ ಈಗ ನೋಡೋಣ ಇರಿ ಒಂದ್ ನಿಮಿಷ. ಸೊ ಇದನ್ನ ದೊಡ್ಡದು ಮಾಡ್ಬಿಡ್ತೀನಿ ಒಂದ್ ನಿಮಿಷ. ಹಾ ಬನ್ನಿ
ಫಸ್ಟು ನಾವು ಏನು ಕಳಪೆ ಉತ್ತಮ ಅನ್ನೋದು ಕೊಡ್ತೀವಿ, ಅದರಲ್ಲಿ ಎಲ್ಲರೂ ನನಗೆ ಇಷ್ಟ ಬಂದಂಗೆ ನಾನು ಕೊಟ್ಟಿರೋ ಅನ್ನೋ ಲೆವೆಲಲ್ಲೇ ಇರ್ತಾರೆ. ದೊಡ್ಡ ಮಟ್ಟಕ್ಕೆ ನಾನೇನೋ ಮಾಡ್ಬಿಟ್ಟಿದ್ದೀನಿ, ಕೊಟ್ಬಿಟ್ಟೆ ಉತ್ತಮ ಅನ್ನೋದು. ಸುದೀಪ್ ಅಣ್ಣ ಬಂದಿದ ತಕ್ಷಣ ಎಲ್ಲರೂ ಹೆಂಗಾಗ್ಬಿಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ದೇವ್ರು ನಿಂತಿದ್ದಾರೆ, ನಾವೆಲ್ಲ ಭಕ್ತಾದಿಗಳು, ಅವ್ರು ಹೆಂಗ್ ಹೇಳ್ತಾರೆ, ಹೆಂಗ್ ವರ ಕೊಡ್ತಾರೆ, ನಾವು ಹಂಗೆ ಕೇಳಬೇಕು ಅನ್ನೋದು.
ಗುರು Rakshak ಅವರೇ, ನೀವು ಇರೋದು ಬಿಗ್ ಬಾಸ್ ಮನೆಯಲ್ಲಿ. ಇವಾಗ ಸುದೀಪ್ ಅಣ್ಣ ಬಂದು ನಿಮ್ಮ ಹತ್ರ ಏನೋ ಹೇಳಿಲ್ಲ ಅಂದ್ರೆ ನಿನಗೆ ಯಾವ ಕಡೆಯಿಂದ ಗೊತ್ತಾಗುತ್ತೆ? ಆಚೆಯಿಂದ ಪಾರಿವಾಳ ಎತ್ಕೊಂಡ್ ಬರುತ್ತೆ ನಿನಗೆ ಲೆಟ್ರು, ಹಿಂಗ್ ಹಿಂಗ್ ನಡೀತಿದ್ಯಪ್ಪ, ಹಿಂಗ್ ಹಿಂಗ್ ಇರ್ಬೇಕು ಅಂತ. ಸುದೀಪ್ ಅಣ್ಣನೇ ದೇವ್ರು ನಿಮ್ಗೆ, ಸುದೀಪ್ ಅಣ್ಣನೇ ಇದು, ನೀವೇ ಭಕ್ತಾದಿಗಳು ಆಯ್ತಾ? ಸುದೀಪ್ ಅಣ್ಣ ನಿಮ್ಗೆ ಕೆಟ್ಟದಂತೂ ಹೇಳಲ್ಲ, ಹೇಳೋದು ಮನೇಲಿ ಏನ್ ನಡೀತಿದೆ ಅಂತ ಅದನ್ನೇ ನಿಮ್ಮ ಹತ್ರ ಹೇಳೋದು. ಅದ್ರಲ್ಲೂ ನೀವ್ ಹೇಳಿರೋದು ಯಾವ ತರ ಟೋನಲ್ಲಿ ಹೇಳಿದೀರಾ ಅಂತ ನೋಡಿದೀರಾ ನೀವೇ?
ಯಾವ ತರ ಹೇಳಿದೀರಾ ಅಂತ ನೋಡಿದ್ರ? ಸುದೀಪ್ ಅವ್ರು ಬಂದಿದ ತಕ್ಷಣ ನಾವು ಅವ್ರ ದೇವರು, ನಾವು ಭಕ್ತಾದಿಗಳು, ಅವ್ರು ಹೇಳಿದ್ದೆಲ್ಲ ಸರಿನೇ ಅಂತ ನಾವು ಒಪ್ಕೊಂಡ್ಬಿಡ್ಬೇಕು. ಏನ್ರಿ ಹಂಗಂದ್ರೆ ಅರ್ಥ? ಸುದೀಪ್ ಸರ್ ನಿಮ್ಮ ಮೇಲೆ ಪ್ರೆಷರ್ ಹಾಕಿದ್ರೇನ್ರಿ ಒಪ್ಕೊ ಮಾಡ್ರು ಮಾಡು ಅಂತ? ಇಲ್ವಲ್ಲ. ಅದಾದ್ಮೇಲೆ ಮಾರನೇ ದಿವಸನೇ ನೋಡಿ ಈ ವಿಡಿಯೋ ನೋಡಿ, ಗೊತ್ತಾಗತ್ತೆ ನಿಮ್ಗೆ.
ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ಈಗ ಎರಡು ದಿನದಿಂದ ಒಂದು ವಿಡಿಯೋ ಹರಿದಾಡ್ತಿದೆ. ಅಂದ್ರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಹೇಳಿದೆ ಅನ್ನೋದು. ನಾನು ಹೇಳಿದ್ದು ಆ ಕಾಂಟೆಕ್ಸ್ಟ್ ಅಲ್ಲ. ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನಕ್ಕೆ ಹೇಳ್ತೀನಿ ಅಂತ. ಆ, ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ. ಬೇಜಾರಾಗಿದ್ರೆ ಸುದೀಪಣ್ಣಗೆ ಮತ್ತೆ ಸುದೀಪಣ್ಣ ಫ್ಯಾನ್ಸ್ಗೆ. ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ. ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದು. ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ. ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ sorry. Thank you so much.
First
ನೋಡಿದ್ರಾ? ಏನಕ್ಕೆ ರೀ ಬೇಕಾಗಿತ್ತು ಇವನ್ಗೆ?
ನಾವು ಏನು.
ಇವನ್ಗೆ ಆ ಸ್ಟೇಟ್ಮೆಂಟ್ ಕೊಡೋದಾದ್ರು ಏನಕ್ಕೆ? ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾದ್ಮೇಲೆ ಆ ಥರ ಮಾತಾಡೋದಕ್ಕೆ ಮಾತಾಡೋದಾದ್ರು ಏನಕ್ಕೆ ಹೇಳಿ? ಎಲ್ಲೂ ಪಾಯಿಂಟ್ ಪಾಯಿಂಟ್ ಮ್ಯಾಚೇ ಆಗ್ತಾ ಇಲ್ಲ. ಅದರಲ್ಲಿ ಲಾಸ್ಟ್ ಅಲ್ಲಿ ನಮ್ಮಪ್ಪ ಅವರು ಅವರೆಲ್ಲ ಚೆನ್ನಾಗಿದ್ರು, ಗೊತ್ತು ಗುರು ಚೆನ್ನಾಗಿದ್ದಾರೆ ಅಂತ ನಾವು ನೋಡ್ತಾ ಇದೀರಿ. ಅವ್ರು ಚೆನ್ನಾಗಿದ್ದಾರೆ, ನೀನ್ ಚೆನ್ನಾಗಿದ್ಯಾ ಅವ್ರ ಜೊತೆ? ಒಂದೊಂದ್ ಕಾಂಟ್ರವರ್ಸಿ ಒಂದೊಂದ್ ಕಾಂಟ್ರವರ್ಸಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಏನಿದು? ಇನ್ನ ನೀನು ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಹೇಳಿ ಈ ತರ ಎಲ್ಲ ಮಾಡ್ಕೊಂಡ್ರೆ ಗುರು, ನಾನು ನಿಜವಾಗ ಹೇಳ್ತಿದ್ದೆ, ಒಂದು ಡೈರೆಕ್ಟರ್ ನಿನ್ನ ಹತ್ರ ಕೆಲಸ ಮಾಡಲ್ಲ ಗುರು. ಯಾವ ಡೈರೆಕ್ಟರ್ ಕರ್ಕೊಂಬರ್ತೀಯ ಕರ್ಕೊಂಬಂದ್ಬಿಡು, ಯಾವ ಡೈರೆಕ್ಟರ್ ನಿನ್ನ ಹತ್ರ ಕೆಲಸ ಮಾಡೋದೇ ಇಲ್ಲ. ನಿನಗೆ ವರ್ಕ್ ಕೊಡೋಕ್ಕೂ ಅಷ್ಟೇ ಹತ್ತು ಸತಿ ಯೋಚನೆ ಮಾಡ್ತಾರೆ ಈ ತರ ಎಲ್ಲ ಮಾತಾಡಿದ್ರೆ. ಸುದೀಪ್ ಸರ್ ಇರೋದು ಎಷ್ಟು ವಯಸ್ಸು? ಐವತ್ತು ವರ್ಷ ಮೇಲಾಗಿದೆ. ನಿನ್ಗೆ ಎಷ್ಟು ಇನ್ನ ಬಚ್ಚ, ಇಪ್ಪತ್ತೊಂದು ವರ್ಷ ಅನ್ಸುತ್ತೆ ನಿನ್ಗೆ ವಯಸ್ಸು. ಇವೆಲ್ಲ ಬರಬಾರ್ದಾಗಿತ್ತು, ಬಾಯಲ್ಲಿ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ನೋಡಿ, ಅದಕ್ಕೆ ಸುದೀಪ್ ಸರ್ ಹೇಳಿದ್ದು, ಮನೆಯಿಂದ ಆಚೆ ಹೋದ್ಮೇಲೆ ಕೆಲವು ಇನ್ ಕೆಲವು ಇಂಟರ್ವ್ಯೂಸು, ಸ್ವಲ್ಪ ಬಿಗ್ ಬಾಸ್ ಮೇಲೆ ಮಾಡಿರೋ ಸ್ಟೇಟ್ಮೆಂಟ್ಸು ಸರಿ ಇಲ್ಲ, ನಿಜವಾಗ್ಲೂ ಸರಿ ಇಲ್ಲ. ಹೇಳ್ತಾರಲ್ಲ, ತಿಂದಿದ ಮನೆಗೆ ದ್ರೋಹ ಬಗೆಯೋದು ಅಂತ. ಬಿಗ್ ಬಾಸ್ ಮನೆಗೆ ಬಂದೆ, ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಫೇಮ್ ಸಿಕ್ತು, ನೇಮ್ ಸಿಕ್ತು, ಎಲ್ಲ ಸಿಕ್ತು. ಆಚೆ ಹೋದ್ಮೇಲೆ ಬಿಗ್ ಬಾಸ್ ಅದು, ಸುದೀಪ್ ಸರ್ ಇದು, ಸುದೀಪ್ ಸರ್ ಅದು ಅನ್ನೋದಿದೆಯಲ್ಲ, ನಿಜವಾಗ್ಲೂ ಇಲ್ಲ. ಅಷ್ಟಿದ್ದವರು ನೀವು ಸ್ವಂತ ಬೆಳಿತೀನಿ, ಸ್ವಂತ ಮಾಡ್ತೀನಿ, ಬಿಗ್ ಬಾಸ್ಗೆ ಏನಕ್ಕೆ ಬಂದ್ರಿ? ನೀವೇ ಹೇಳಿದ್ರಿ ಬಿಗ್ ಬಾಸ್ ನಾನು ಫುಲ್ಲು ಬಂದಿರೋದು ಹೆಸರು ಮಾಡೋದಿಕ್ಕೆ ಅಂತ. ಯಾವ ಹೆಸರು ಮಾಡಿದ್ರಿ? ಮೂರು ವಾರಕ್ಕೆ ಆಚೆ ಹೋಗ್ಬಿಟ್ರಲ್ರಿ. ಕೊನೆಗೆ ಗೆಸ್ಟ್ ಆಗಿ ಕಳ್ಸಿದ್ರೆ ಹೋಗ್ಬಿಟ್ಟು ಸ್ಟಾರ್ಟಿಂಗ್ ಇಂದ ಆಡ್ಕೊಂಡ್ ಬಂದಿರೋ ಪ್ರತಾಪ್ ಮೇಲೆ ಹೋಗ್ಬಿಟ್ಟು ಅದು ಇದು ಇದು ಅದು ಅಂತ ಏನ್ ಆ ಆ, ಆ ಅಂತ ಜಗಳ ಆಡ್ತೀರಾ? ಏನ್ ಪ್ರೂವ್ ಮಾಡ್ಬೇಕು ಅಂತಿದ್ದೀರಾ ನೀವು? ನೀವು ಸೈಲೆಂಟ್, ನೀವು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದೀರಾ, ಅವ್ನ್ ಪ್ಲೇ ಮಾಡ್ತಾ ಇದ್ದಾನ ಅಂತನಾ? ನನ್ಗೇನೋ ಗೊತ್ತಿಲ್ಲ. ಒಟ್ನಾಗಿ ಇವತ್ತು ಸುದೀಪ್ ಸರ್ ನಿಮ್ಗೂ ಸೇರ್ಸಿ ಒಳ್ಳೆ ಪಾಠ ಕಲ್ಸಿದ್ದಾರೆ. ಯಾಕಂದ್ರೆ ಈ ಮಾತು ತುಂಬಾ ದಿವಸ ಮುಂಚೆನೆ ಬರ್ಬೇಕಾಗಿತ್ತು, ತುಂಬಾ ಕಾಂಟ್ರವರ್ಸಿಸ್ ಮಾಡ್ಕೊಂಡಾಗ, ಬಟ್ ಇವಾಗ ಬಂದಿದೆ. ಇದನ್ನಾದ್ರೂ ನೋಡಿ, ಇನ್ ಮುಂದೆ ಅದರಿಂದ ಆದ್ರೂ ಏನಾದ್ರೂ ಕಲ್ಕೊಂಡು ಮುಂದುವರಿಯೋದ್ ನೋಡಿ ಅಷ್ಟೇ ನಾನು ಹೇಳಕ್ಕಾಗೋದು Rakshak ಅವರೇ. ಅದ್ರ ಮೇಲೆ ನಾನು ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ಏನು ಉಳಿದು ಇಲ್ಲ ಹೇಳೋದಕ್ಕೆ. ನೀವೇ ಎಪಿಸೋಡ್ ನೋಡಿದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಂತೀರಾ ನೀವೇನೇನೋ ಅಂತ, ಎಲ್ಲೆಲ್ಲಿಗೆ ಬಂದಿದೆ ಅಂತ ನಿಮ್ಮ ಮಾತುಗಳು.